ಮಡಿಕೇರಿ ತಾಲೂಕು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ರಾಜ್ಯದಲ್ಲೇ ಅತ್ಯುತ್ತಮ ಬ್ಯಾಂಕ್ ಎಂಬ ಖ್ಯಾತಿ ಗಳಿಸಿದೆ ಎಂದು ಬ್ಯಾಂಕ್ ಅಧ್ಯಕ್ಷ ಮನು ಮುತ್ತಪ್ಪ ಹರ್ಷ ವ್ಯಕ್ತಪಡಿಸಿದರು. 1957ರಲ್ಲಿ 25 ಮಂದಿ ಸದಸ್ಯರು ಹಾಗೂ ರೂಪಾಯಿ 3,000 ಪಾಲು ಬಂಡವಾಳದಿಂದ ಆರಂಭಗೊಂಡ ಬ್ಯಾಂಕ್ ಪ್ರಸ್ತುತ ರೂಪಾಯಿ 1.34 ಕೋಟಿ ಪಾಲು ಬಂಡವಾಳ ಹೊಂದಿದ್ದು, 2672 ಸದಸ್ಯರನ್ನು ಒಳಗೊಂಡಿದೆ. ಪ್ರಾರಂಭದಿಂದ 2004ರವರೆಗೆ ನಷ್ಟದಲ್ಲೇ ಸಾಗಿದ ಬ್ಯಾಂಕ್ ನಂತರದ ವರ್ಷಗಳಲ್ಲಿ ನಿರಂತರವಾಗಿ ಲಾಭ ಗಳಿಸುತ್ತಾ ಬಂದಿದೆ ಎಂದರು. ಇತ್ತೀಚೆಗೆ ಬೆಂಗಳೂರಿನಲ್ಲಿ ನಡೆದ ಮಹಾಸಭೆಯಲ್ಲಿ ಕರ್ನಾಟಕದ 181 ಬ್ಯಾಂಕ್ಗಳಲ್ಲಿ ಮಡಿಕೇರಿ ‘ಪಿಕಾರ್ಡ್’ ಬ್ಯಾಂಕ್ಗೆ ಈ ಸಾಲಿನ ಅತ್ಯುತ್ತಮ ಬ್ಯಾಂಕ್ ಪ್ರಶಸ್ತಿ ಲಭಿಸಿದೆ. ಕೊಡಗಿನ ಇತಿಹಾಸದಲ್ಲೇ ಮೂರನೇ ಬಾರಿಗೆ ಸರ್ವಾಂಗೀಣ ಬೆಳವಣಿಗೆಯಲ್ಲಿ ಪ್ರಥಮ ಸ್ಥಾನ ಗಳಿಸಿ ಪ್ರಶಂಸನಾ ಟ್ರೋಫಿ ಪಡೆದುಕೊಂಡಿದೆ. ಕಳೆದ 18 ವರ್ಷಗಳಿಂದ ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನ ಗಳಿಸುತ್ತಾ ಬಂದಿದೆ ಎಂದು ತಿಳಿಸಿದರು. 2023-24ನೇ ಸಾಲಿನಲ್ಲಿ 70 ಕೋಟಿ ವ್ಯವಹಾರ ಮಾಡಿದೆ. 9 ಕೋಟಿ ಠೇವಣಿ ಸಂಗ್ರಹ ಮಾಡಲಾಗಿದ್ದು, 19 ಕೋಟಿ ಸಾಲದ ಹೊರಬಾಕಿ ಇದೆ. 2023-24ನೇ ಸಾಲಿನಲ್ಲಿ 2.32 ಕೋಟಿ ಲಾಭ ಗಳಿಸಿದೆ ಎಂದು ಮಾಹಿತಿ ನೀಡಿದ ಅವರು, ಪ್ರಾಮಾಣಿಕವಾಗಿ ಸಾಲ ಮರುಪಾವತಿ ಮಾಡಿದ ರೈತರು ಹಾಗೂ ಮಾಜಿ ಅಧ್ಯಕ್ಷರುಗಳ ಶ್ರಮದ ಫಲವಾಗಿ ಬ್ಯಾಂಕ್ ಕೀರ್ತಿ ಗಳಿಸಲು ಸಾಧ್ಯವಾಯಿತು. ಮಾರ್ಚ್ ಅಂತ್ಯದೊಳಗೆ ಸಾಲ ಮರುಪಾವತಿ ಮಾಡುವ ರೈತರಿಗೆ ಶೇಕಡ 2ರಷ್ಟು ಪ್ರೋತ್ಸಾಹ ಬಡ್ಡಿ ನೀಡಲು ನಿರ್ಧರಿಸಲಾಗಿದೆ ಎಂದು ಇದೇ ಸಂದರ್ಭ ತಿಳಿಸಿದರು.
1957ರಲ್ಲಿ ಮಡಿಕೇರಿಯಲ್ಲಿ ಕೊಡಗಿನಲ್ಲೇ ಪ್ರಥಮವಾಗಿ PLD bank ಪ್ರಾರಂಭವಾಯಿತು. ಆ PLD bank ಪ್ರಾರಂಭವಾದ ನಂತರ ಬಹುಶಃ ಕೊಡಗಿನಲ್ಲಿ ದೀರ್ಘಾವಧಿ ಸಾಲಗಳನ್ನು ಕೊಡತಕ್ಕಂಥ ಏಕೈಕ ಬ್ಯಾಂಕು PLD bank ಆಗಿತ್ತು. ಆ ಸಂದರ್ಭದಲ್ಲಿ ಮಡಿಕೇರಿ ತಾಲೂಕಿನ ಹಾಗೂ ಕೊಡಗಿನ ಜಮ್ಮ ಹಿಡುವಳಿದಾರರಿಗೆ ಸಾಲ ಕೊಡತಕ್ಕಂಥ ವ್ಯವಸ್ಥೆ ಅದು PLD ಬ್ಯಾಂಕಿಂದ ಮಾತ್ರ ನಡೀತಾ ಇತ್ತು. ಯಾವುದೇ ಕಮರ್ಷಿಯಲ್ ವಾಣಿಜ್ಯ ಬ್ಯಾಂಕ್ಗಳು ಈ ಸಾಲವನ್ನು ಕೊಡ್ತಾ ಇರಲಿಲ್ಲ ಜಮ್ಮ ಹಿಡುವಳಿದಾರರಿಗೆ. ಆ ಸಂದರ್ಭದಲ್ಲಿ PLD bank Madikeri taluk ಹಾಗೂ ಕೊಡಗಿನ ಭಾಗಗಳಲ್ಲಿ ಸಾವಿರಾರು ಎಕರೆಗಳಲ್ಲಿ ಅದು ಕಾಫಿ ತೋಟ ಇರ್ಬೋದು, ತೆಂಗು ತೋಟ ಇರ್ಬೋದು, ಅಡಿಕೆ ತೋಟ ಇರ್ಬೋದು, ಕಾಳುಮೆಣಸು ಇರ್ಬೋದು, ಸ್ಪ್ರಿಂಕ್ಲರ್ ಸೆಟ್ಟು, ವಾಹನ ಸಾಲ, ರಬ್ಬರ್ ತೋಟ ಇತ್ಯಾದಿ ಎಲ್ಲ ರೈತರಿಗೆ ಬೇಕಾದಂಥ ಸಾಲವನ್ನು ಕೊಡ್ತಾ ಬಂದಿತ್ತು. ಕೊಡ್ತಾ ಬಂದ ನಂತರ ಇದೀಗ 1957ರಲ್ಲಿ ಕೇವಲ 25 ಸದಸ್ಯರನ್ನು ಹೊಂದಿ 3,000 ಪಾಲು ಬಂಡವಾಳದೊಂದಿಗೆ ಪ್ರಾರಂಭವಾದ ಬ್ಯಾಂಕು ಇವತ್ತು 2,672 ಸದಸ್ಯರನ್ನು ಹೊಂದಿ 1 ಕೋಟಿ 34 ಲಕ್ಷದ 33,000 ಪಾಲು ಬಂಡವಾಳವನ್ನು ಹೊಂದಿರ್ತದೆ. ಬಹಳ ಹೆಮ್ಮೆಯ ವಿಷಯ ಅಂತ ಹೇಳಿದರೆ, ಈ ಬಾರಿಯ ಕರ್ನಾಟಕ ರಾಜ್ಯದ ಕಾಸ್ಕಾರ್ಡ್ ಬ್ಯಾಂಕಿನ ಒಂದು ವಾರ್ಷಿಕ ಮಹಾಸಭೆಯಲ್ಲಿ ಮಡಿಕೇರಿಯ PLD bank, ನಮ್ಮ ಬ್ಯಾಂಕು ಅತ್ಯುತ್ತಮ ಬ್ಯಾಂಕ್ ಮತ್ತು ವಸೂಲಾತಿಯಲ್ಲಿ ಸಮೇತ ಇಡೀ ಕರ್ನಾಟಕ ರಾಜ್ಯಕ್ಕೆ ಪ್ರಥಮ ಸ್ಥಾನ ಬಂದಿರೋದು ಬಹಳ ಹೆಮ್ಮೆಯ, ಕೊಡಗಿಗೆ ಹೆಮ್ಮೆ ತರುವಂಥ ವಿಷಯವಾಗಿದೆ. ಇದು ನಮ್ಮ ಅವಧಿಯಲ್ಲಿ ಓವರಾಲ್ 67 ವರ್ಷದ PLD ಬ್ಯಾಂಕಿನ ಇತಿಹಾಸದಲ್ಲಿ ಮೂರನೇ ಬಾರಿಗೆ ನಮ್ಮ ಅವಧಿಯಲ್ಲಿ ನಾವು ಪಡಿತಾ ಇದ್ದೀವಿ. ಮೊದಲ ಬಾರಿಗೆ 16-17ನೇ ಇಸ್ವಿಯಲ್ಲಿ ಅತ್ಯುತ್ತಮ ಬ್ಯಾಂಕ್ ಅಂತೇಳಿ ಪ್ರಶಸ್ತಿ ಬಂತು. ಎರಡನೇದು 17-18ರಲ್ಲಿ ನಮಗೆ ಪ್ರಶಸ್ತಿ ಬಂತು. ತದನಂತರ ಈ ವರ್ಷ ಮಡಿಕೇರಿ PLD ಬ್ಯಾಂಕಿಗೆ ಕೊಡಗಿನ ಏಕೈಕ ಬ್ಯಾಂಕು PLD bank Karnataka ರಾಜ್ಯದಲ್ಲಿ ಅತ್ಯುತ್ತಮ ಬ್ಯಾಂಕ್ ಅಂತೇಳಿ ನಿರಂತರವಾಗಿ ಪರಿಗಣಿಸ್ತಾ ಬರ್ತದೆ. ಕಳೆದ 18 ವರ್ಷದಿಂದ ನಿರಂತರವಾಗಿ ಲಾಭಾಂಶದಲ್ಲಿ ನಮ್ಮ ಬ್ಯಾಂಕ್ ಬರ್ತಾ ಇದೆ. ಕಳೆದ 18 ವರ್ಷದಿಂದ ಜಿಲ್ಲಾ ಮಟ್ಟದಲ್ಲೂ ಸಮೇತ ನಮ್ಮ ಬ್ಯಾಂಕ್ ಪ್ರಥಮ ಸ್ಥಾನವನ್ನು ನಿರಂತರವಾಗಿ ಪಡೀತಾ ಬರ್ತದೆ. ಇವತ್ತು ಈ ವರ್ಷ ನಾವು 70 ಕೋಟಿ, ನಮ್ಮ ಒಟ್ಟಾರೆ ಟರ್ನ್ ಓವರ್ ಈ ಬಾರಿ 70 ಕೋಟಿ ಆಗಿದೆ. ಹೊರಬಾಕಿ 20 ಕೋಟಿ ಹೊರಬಾಕಿ ಇದೆ. 9 ಕೋಟಿ 17 ಲಕ್ಷದ ನಾವು ಡೆಪಾಸಿಟ್ ಠೇವಣಿಯನ್ನು ಸಮೇತ ಸಂಗ್ರಹಿಸಿರ್ತೇವೆ. ಸ್ವಂತ ಕಟ್ಟಡದಲ್ಲಿ ಇವತ್ತು ನಾವು ಹೊಂದಿಕೊಂಡು ವಾರ್ಷಿಕವಾಗಿ 6 ಲಕ್ಷ ನಮಗೆ.
ಸುದ್ದಿಗೋಷ್ಠಿಯಲ್ಲಿ ಬ್ಯಾಂಕ್ ಉಪಾಧ್ಯಕ್ಷ ಕುಂಡ್ಯೋಲಂಡ ರಮೇಶ್ ಮುದ್ದಯ್ಯ, ವ್ಯವಸ್ಥಾಪಕ ಚಂದ್ರಶೇಖರ್, ನಿರ್ದೇಶಕರಾದ ನಾಪಂಡ ರ್ಯಾಲಿ ಮಾದಯ್ಯ, ಮಂಡೀರ ಹೇಮಾ ನಂಜಪ್ಪ, ಕೂರನ ಸುಶೀಲಾ ಹಾಜರಿದ್ದರು.